ಹಳದಿ ಮೆಟ್ರೋ ರೈಲು ಓಡಾಟ ಆರಂಭಿಸುತ್ತಿದ್ದಂತೆ ನಮ್ಮ ಮೆಟ್ರೋ ಹೊಸ ದಾಖಲೆ ಬರೆದಿದೆ. ಒಂದೇ ದಿನದಲ್ಲಿ ಬರೋಬ್ಬರಿ ಹತ್ತು ಲಕ್ಷ ಜನ ಪ್ರಯಾಣಿಸಿ ದಾಖಲೆ ಬರೆದಿದ್ದಾರೆ. ಇದರ ನಡುವೆ ಪಿಂಕ್ ಮಾರ್ಗದ ಓಡಾಟಕ್ಕೂ ಮುಹೂರ್ತ ಕೂಡಿ ಬಂದಿದೆ.
ಕಡೆಗೆ ಹೊರಟಿರುವ ರೈಲು ಎರಡನೇ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರ ನಿಲ್ಲಿ ಮತ್ತು.
ಹಳದಿ ಮಾರ್ಗದಲ್ಲಿ ಮೆಟ್ರೋ ಓಡ್ತಿದ್ದಂತೆ ಹೊಸ ದಾಖಲೆ. ಒಂದೇ ದಿನ ಒಂದು ಮಿಲಿಯನ್ ಪ್ರಯಾಣಿಕರ ಸಂಚಾರ. ಬೆಂಗಳೂರು ದಕ್ಷಿಣ ಭಾಗದ ಜನರ ಬಹುದಿನದ ಕನಸಾಗಿದ್ದ ಹಳದಿ ಮೆಟ್ರೋ ಮಾರ್ಗ ಮೊನ್ನೆ ಅಂದ್ರೆ ಭಾನುವಾರವಷ್ಟೇ ಉದ್ಘಾಟನೆಯಾಗಿತ್ತು. ಪ್ರಧಾನಿ ಮೋದಿ ಎಲ್ಲೋ ಮಾರ್ಗಕ್ಕೆ ಚಾಲನೆ ನೀಡಿದ್ರು. ಇದೇ ಮಾರ್ಗದಲ್ಲಿ ಪ್ರಯಾಣಿಕರ ಸೇವೆ ಆರಂಭವಾಗ್ತಿದ್ದಂತೆ ಮೆಟ್ರೋ ಪ್ರಯಾಣದಲ್ಲಿ ಹೊಸ ದಾಖಲೆಯಾಗಿದೆ. ಹಸಿರು ಮತ್ತು ನೇರಳೆ ಮಾರ್ಗದಲ್ಲಿ ಒಂದೇ ದಿನ ಒಂಬತ್ತು ಲಕ್ಷದ ಅರವತ್ತಾರು ಸಾವಿರ ಪ್ರಯಾಣಿಕರು ಸಂಚರಿಸಿದ್ದು ಈವರೆಗೆ ದಾಖಲೆಯಾಗಿತ್ತು. ಆದರೆ ಯೆಲ್ಲೋ ಲೈನ್ ಓಪನ್ ಆಗ್ತಿದ್ದಂತೆ ಸೋಮವಾರ ಮೂರೂ ಮಾರ್ಗ ಸೇರಿದಂತೆ ಬರೋಬ್ಬರಿ ಹತ್ತು ಲಕ್ಷದ ನಲವತ್ತೆಂಟು ಸಾವಿರ ಪ್ರಯಾಣಿಕರು ಸಂಚರಿಸಿದ್ದಾರೆ. ಆ ಮೂಲಕ ಹೊಸ ದಾಖಲೆ ಬರೆದಿದ್ದಾರೆ. ಟ್ವೀಟ್ ಮೂಲಕ ಸಂತಸ ಹಂಚಿಕೊಂಡ ಸಿಎಂ, ಡಿಸಿಎಂ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ಕೂಡ ಟ್ವೀಟ್ ಮೂಲಕ ಈ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಯೆಲ್ಲೋ ಲೈನ್ ಮಾರ್ಗದಿಂದಾಗಿ Electronic City, Singasandra, Silk Board ಭಾಗದ IT ಉದ್ಯೋಗಿಗಳಿಗೆ ಅನುಕೂಲವಾಗಿದೆ. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಕಡಿವಾಣ ಹಾಕಲು ಸಹಕಾರಿಯಾಗಿದ್ದು, ಒಂದೇ ದಿನ ಒಂದು ಮಿಲಿಯನ್ ಪ್ರಯಾಣಿಕರು ಸಂಚರಿಸಿರೋದು ಹೊಸ ಮೈಲಿಗಲ್ಲು ಅಂತ ಟ್ವೀಟ್ ಮಾಡಿದ್ದಾರೆ. ಇಪ್ಪತ್ತೈದು ನಿಮಿಷಕ್ಕೊಂದು ರೈಲು, ಪ್ರಯಾಣಿಕನಿಗೆ ಬರೆ. ಸದ್ಯ ಹಳದಿ ಮಾರ್ಗದಲ್ಲಿ ಮೂರು ರೈಲು ಮಾತ್ರ ಓಡಾಡ್ತಿದ್ದು, ಇಪ್ಪತ್ತೈದು ನಿಮಿಷಕ್ಕೊಂದು ರೈಲು ಬರ್ತಿವೆ. ಹೀಗಾಗಿ ಕಾಯುವಿಕೆ ಅನಿವಾರ್ಯ. ವಿಷಯ ಅಂದ್ರೆ ರೂಲ್ಸ್ ಪ್ರಕಾರ ಟಿಕೆಟ್ ಪಡೆದು ಇಪ್ಪತ್ತು ನಿಮಿಷಕ್ಕಿಂತ ಹೆಚ್ಚಿನ ಸಮಯ ಮೆಟ್ರೋ ಸ್ಟೇಷನ್ನಲ್ಲಿ ಇರುವಂತಿಲ್ಲ. ಇದೇ ಕಾರಣಕ್ಕೆ ಪ್ರಯಾಣಿಕರೊಬ್ಬರಿಗೆ ಐವತ್ತು ರೂಪಾಯಿ ದಂಡ ಹಾಕಲಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೇ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಿಂಕ್ ಲೈನ್ನಲ್ಲಿ ಮುಂದಿನ ತಿಂಗಳು ಇಳಿಯಲಿದೆ ರೈಲು. ಹಳದಿ ಮಾರ್ಗದಲ್ಲಿ ರೈಲುಗಳ ಓಡಾಟ ಶುರುವಾದ ಬೆನ್ನಲ್ಲೇ ಪಿಂಕ್ ಲೈನ್ ಬಗ್ಗೆಯೂ ಗುಡ್ ನ್ಯೂಸ್ ಸಿಕ್ಕಿದೆ. ಮೊನ್ನೆ ಉದ್ಘಾಟನೆಗೆ ಬಂದಿದ್ದ ಪ್ರಧಾನಿ ಮೋದಿ ಪಿಂಕ್ ಲೈನ್ ಮೆಟ್ರೋ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲು ಸೂಚನೆ ನೀಡಿದ್ರಂತೆ. ಹೀಗಾಗಿ ಅಲರ್ಟ್ ಆಗಿರೋ ಬಿಎಂಆರ್ಸಿಎಲ್ ಅಧಿಕಾರಿಗಳು ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ನಲ್ಲಿ ಟ್ರಯಲ್ ರನ್ ಮಾಡಲು ನಿರ್ಧರಿಸಿದ್ದಾರೆ. ಬರೋ ವರ್ಷ ವಾಣಿಜ್ಯ ಸಂಚಾರ ಆರಂಭಕ್ಕೂ ಪ್ಲಾನ್ ಆಗಿದೆ.
ಇದಕ್ಕೆ ಮತ್ತೆ ನಮಗೆ ತಾಂತ್ರಿಕ ಒಪ್ಪಿಗೆಗಳು ಅವೆಲ್ಲ ನಾವು ಪಡ್ಕೋಬೇಕಾಗುತ್ತೆ. ಪ್ಲಸ್ ಅದಕ್ಕೆ ಆಸಿಲೇಷನ್ ಟ್ರಯಲ್ಸು ಕೂಡ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಸೆಪ್ಟೆಂಬರ್ ಬಂದ ಮೇಲೆ ಅದೆಲ್ಲ ಮಾಡೋದಕ್ಕೆ ನಮ್ಗೆ ಸುಮಾರು ಒಂದು ನಾಲ್ಕೈದು ತಿಂಗಳು ಅದು ಕೂಡ ಬೇಕಾಗುತ್ತೆ.
ಅಷ್ಟಕ್ಕೂ ಕಾಳೇನ ಅಗ್ರಹಾರ ಟು ನಾಗವಾರ ನಡುವೆ ಪಿಂಕ್ ಮಾರ್ಗ ಇದ್ದು, ಈ ಮಾರ್ಗದಲ್ಲೂ ಮೆಟ್ರೋ ಹಳಿಗಿಳಿದ್ರೆ ಈ ಭಾಗದ ಜನ ಕೂಡ ಸಂತಸಗೊಳ್ಳಲಿದ್ದಾರೆ.
ಮೆಟ್ರೋ ಬೇಗ ಬರಬೇಕು. ಅದು ನಮ್ಮದು ಏನೋ ಒಪಿನಿಯನ್. ಓಕೆ, ಇದು ಬೇಗ ಬಂತು ಅಂದರೆ ಸ್ವಲ್ಪ ಏನೋ ಜಾಸ್ತಿ ಏನೋ ಯೂಸ್ ಆಗುತ್ತೆ ಬ ಜನಗಳಿಗೆ.
ನಿತ್ಯ ರೋಡ್ನಲ್ಲಿ ಟ್ರಾಫಿಕ್ನಲ್ಲಿ ಸಿಲುಕೋ ಪ್ರಯಾಣಿಕರು ಮೆಟ್ರೋ ಕಡೆ ಚಿತ್ತ ಹರಿಸುತ್ತಿದ್ದಾರೆ. ಇದಕ್ಕೆ ಸಾಕ್ಷಿಯೇ ಒಂದೇ ದಿನ ಒಂದು ಮಿಲಿಯನ್ ಪ್ರಯಾಣಿಕರ ಸಂಚಾರ. Kiran Surya, T V nine, Bengaluru.